ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಮಹಾರಾಷ್ಟ್ರದ ಪುಣೆಯ ಪ್ರಿಯಾಂಕಾ ಪ್ರಕಾಶ್. ನನ್ನ ಮಗಳು ವಿಕಲಾಂಗ ಮಗು. ಅವಳಿಗೆ ಅರ್ಥಪೂರ್ಣ ಮಾತು ಮತ್ತು ಅರಿವು ಇಲ್ಲ. ಒಂದು ದಿನ ಆಟಿಕೆ ಅಂಗಡಿಯಲ್ಲಿ ಅವಳಿಗಾಗಿ ಆಟಿಕೆಗಳನ್ನು ಖರೀದಿಸುತ್ತಿದ್ದೆವು. ಅಂಗಡಿಯೊಳಗೆ ಅವಳ ತಂದೆಯವರ ಕೈ ಹಿಡಿದುಕೊಂಡಿದ್ದಳು. ತಂದೆ ಹಣವನ್ನು ಪಾವತಿ ಮಾಡುವುದರಲ್ಲಿ ನಿರತರಾಗಿದ್ದಾಗ ಅವಳು ಇದ್ದಕ್ಕಿದ್ದಂತೆ ಅಂಗಡಿಯ ಹೊರಗೆ ಹೋದಳು. ನಮ್ಮ ಅರಿವಿಗೆ ಅದು ಬರಲಿಲ್ಲ. ಕೆಲವು ಕ್ಷಣಗಳ ನಂತರ ಅವಳನ್ನು ಕೂಗಿದಾಗ ಅವಳು ಕಾಣಲಿಲ್ಲ. ಅವಳು ತಪ್ಪಿಸಿಕೊಂಡಿದ್ದಾಳೆ ಎಂಬುದು ಅರಿವಾಯಿತು. ಮೂಲಮಂತ್ರವನ್ನು ಜಪಿಸುತ್ತಾ ಅವಳಿಗಾಗಿ ಹೊರಗಡೆ ಹುಡುಕಲು ಪ್ರಾರಂಭಿಸಿದೆ. ಮಾರ್ಕೆಟ್ ಸ್ಥಳವಾಗಿದ್ದು ಬಹಳಷ್ಟು ವಾಹನಗಳು ಆ ರಸ್ತೆಯಲ್ಲಿ ಯಾವಾಗಲೂ ಓಡಾಡುತ್ತಿರುತ್ತವೆ. ಇದ್ದಕ್ಕಿದ್ದಂತೆ ಅವಳು ರಸ್ತೆಯ ಇನ್ನೊಂದು ಕಡೆಯಿಂದ ನಿಧಾನವಾಗಿ ಬರುತ್ತಿರುವುದನ್ನು ನೋಡಿದೆ. ಆ ಸಮಯದಲ್ಲಿ ರಸ್ತೆಯಲ್ಲಿ ಹೆಚ್ಚಿನ ಜನಸಂದಣಿ ಇರಲಿಲ್ಲ. ಶ್ರೀ ಪರಂಜ್ಯೋತಿಯವರು ನನ್ನ ಮಗಳನ್ನು ಸುರಕ್ಷಿತವಾಗಿ ಮರಳಿ ಕರೆತಂದಿದ್ದರು. ಅದೊಂದು ದೈವಿ ಪವಾಡವಾಗಿತ್ತು. ಮಗಳನ್ನು ಮರಳಿ ಕರೆತಂದಿದ್ದಕ್ಕಾಗಿ ಸದಾ ದೈವಕ್ಕೆ ಕೃತಜ್ಞಳಾಗಿದ್ದೇನೆ.